ಮತ್ತೆ ಕೆಲಸ ತೊಂದರೆ
ಮಾಡಿ ಮಾಡಿದ್ಮೇಲೆ ನಿಮ್ಮನ್ನ ನಾವ್ ಏನ್ ಮಾಡ್ಬೇಕು ಮಾಡ್ತೀವಿ ಅಷ್ಟೇ.
ಖಂಡಿತವಾಗಿ ಸರ್ಕಾರಿ ಸಂರಕ್ಷಣೆ
ಹಂಗ್ ಮಾಡ್ಲೇಬೇಡಿ ನೀವು. ಅಯ್ಯೋ, ನಮ್ಗೆ ಯಾಕ್ ಬೇಕು ಸ್ವಾಮಿ ಅದು?
ಮೈಸೂರಿನ SP circle ಮತ್ತು ಪೊಲೀಸ್ ಅಕಾಡೆಮಿಯ ಭಾಗ ಆಗಿರುವಂತಹ ಅನೇಕ ಮರಗಳನ್ನು ಕತ್ತರಿಸಿ ಎಸೆಯಲಾಗಿತ್ತು. ತದನಂತರ ಈಗ ಪರಿಸರವಾದಿಗಳು ಅಲ್ಲಿ ಇನ್ಯಾವುದೇ ನಿಟ್ಟಿನಲ್ಲಿ ಮೈಸೂರಿನ ಹಳೆಯ ಮರಗಳನ್ನು, ನೆರಳು ನೀಡೋ ಮರಗಳನ್ನು ಕತ್ತರಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ರೈತರಾಗಿರ್ಬೋದು, ಪರಿಸರ ಹೋರಾಟಗಾರರಾಗಿರ್ಬೋದು, ಎಲ್ಲರೂ ಕೂಡ ಆಕ್ರೋಶವನ್ನು ಹೊರಹಾಕ್ತಾ ಇರ್ತಕ್ಕಂಥದ್ದು. ಅದರ ಬೆನ್ನಲ್ಲೇ ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂಥ ಉತ್ತನಹಳ್ಳಿಯ ಭಾಗದಲ್ಲಿ ರಸ್ತೆ ಕಾಮಗಾರಿ ನಡೀತಾ ಇದೆ. ಆ ರಸ್ತೆ ಕಾಮಗಾರಿಯ ಪೂರಕವಾಗಿ ಅನೇಕ ಮರಗಳನ್ನು, ಅಂದರೆ ಸುಮಾರು 24ರಿಂದ 25 ಮರಗಳನ್ನು ಕತ್ತರಿಸಲು ಕೂಡ ಇಲ್ಲಿಯ ಕಾಂಟ್ರಾಕ್ಟರ್ ನಿರ್ಧಾರ ಮಾಡಿರ್ತಕ್ಕಂಥದ್ದು ನಾನು ನಿಮಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೇನೆ. ಮೈಸೂರಿನ ಪ್ರಮುಖ ಭಾಗ ಅಂತಲೇ ಕರೆಯಲಾಗುತ್ತೆ. ಧಾರ್ಮಿಕ ಕ್ಷೇತ್ರವಾಗಿರುವಂತಹ ಉತ್ತನಹಳ್ಳಿ ಮಾರಮ್ಮನ ದೇವಾಲಯ ಇರುವಂತಹ ಈ ಪ್ರಮುಖ ರಸ್ತೆಯನ್ನು ಇತ್ತೀಚೆಗಷ್ಟೇ ಯತೀಂದ್ರ ಸಿದ್ದರಾಮಯ್ಯನವರು ಉದ್ಘಾಟನೆ ಕಾಮಗಾರಿಗಾಗಿ ಬಂದಿದ್ದು, ಇಲ್ಲಿ ಉದ್ಘಾಟನೆಯನ್ನು ಕೂಡ ಮಾಡಿ ಹೋಗಿದ್ದರು. ತದ ಬೆನ್ನಲ್ಲೇ ಅದಾದರ ನಂತರ ಇಲ್ಲಿ ಕಾಮಗಾರಿ ಪರಿಪೂರ್ಣವಾಗಿ ನಡೆಯಲು ಮುಂದಾಗಿರ್ತಕ್ಕಂಥದ್ದು. ಈಗಾಗಲೇ ಹಳ್ಳ ಕೊಳ್ಳಗಳನ್ನು ತೆಗೆದು ರೋಡನ್ನು ಅಗಲೀಕರಣ ಮಾಡೋ ದೃಷ್ಟಿಯಿಂದಾಗಿ ಅನೇಕ ಜಾಗಗಳನ್ನು ಇಲ್ಲಿ ಅಗಲೀಕರಣ ಮಾಡಲಾಗಿದೆ. ಈ ಅಗಲೀಕರಣದ ಪ್ರಮುಖ ಕೇಂದ್ರವನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಈ ಅಗಲೀಕರಣದಲ್ಲಿ ಆ ರಸ್ತೆಯ ಒಂದು ಸ್ಥಳಕ್ಕೆ ಸೇರುವಂಥ ಅನೇಕ ಮರಗಳನ್ನು ಕತ್ತರಿಸೋದಕ್ಕೆ ಇಲ್ಲಿ ಮುಂದಾಗಿರತಕ್ಕಂಥದ್ದು ನಾನು ನಿಮಗೆ ದೃಶ್ಯದಲ್ಲೂ ಸಹ ತೋರಿಸ್ತೀನಿ. ಈಗ ಎದುರು ನೋಡ್ತಾ ಇರುವಂಥ ಮರ ಆಗಿರ್ಬೋದು, ಈಗ ರಸ್ತೆ ಕಾಮಗಾರಿಗಾಗಿ ಆರಂಭವಾಗಿರೋ ಸ್ಥಳದಲ್ಲಿ ಬೆಳೆದಿರುವ ಮರಗಳನ್ನು ಕತ್ತರಿಸೋದಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಮೈಸೂರಿನ ಅನೇಕ ಸ್ಥಳಗಳಲ್ಲಿ ಮರ ಕತ್ತರಿಸುವ ಕೆಲಸ ನಡೀತಾ ಇದ್ದು, ಏನು ಪರಿಸರಕ್ಕೆ, ಎನ್ವೈರ್ನ್ಮೆಂಟ್ಗೆ ಸಹಾಯವಾಗುವಂಥ ಮರಗಳೇ ನೆಲಕ್ಕುರುಳಿದ್ದು ಒಂದು ವಿಷಾದನೀಯ ಅಂತಲೇ ಹೇಳ್ಬೋದು. ಅದೇ ಬೆನ್ನಲ್ಲಿ ಈಗ ಉತ್ತನಹಳ್ಳಿ ಮಾರಮ್ಮನ ದೇವಾಲಯದ ಬಳಿ ಇರುವಂಥ ಅನೇಕ ಮರಗಳನ್ನು, ಸುಮಾರು 25 ಮರಗಳನ್ನು ಕತ್ತರಿಸಿಕೆ ಮುಂದಾಗಿರತಕ್ಕಂಥದ್ದು. ಈ ಮರಗಳಿಗೆ ಮಾರ್ಕನ್ನು ಕೂಡ ಮಾಡಲಾಗಿದೆ. ನಾನು ನಿಮಗೆ ಅದನ್ನು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೇನೆ. ಏನು ನಾವಿವಾಗ ಗಮನಿಸ್ಬೋದು, ಅನೇಕ ಬೃಹತ್ ಗಾತ್ರದ ಮರಗಳಿದೆ ಇಲ್ಲಿ. ಈ ಮರಗಳಿಗೆ ಮಾರ್ಕ್ ಮಾಡಲಾಗಿದೆ. ಅಂದರೆ 01, 02, 03 ಅನ್ನೋ ನಿಟ್ಟಿನಲ್ಲಿ ಸುಮಾರು 25 ಅಂಕಿ ಅಂಶಗಳು ಬರೋ ನಿಟ್ಟಿನಲ್ಲಿ 25 ಮರಗಳಿಗೆ ಮಾರ್ಕನ್ನು ಮಾಡಿರ್ತಕ್ಕಂಥದ್ದು. ಈ ಮರಗಳನ್ನು ಯಾವ ಮರಗಳಿಗೆ ಮಾರ್ಕ್ ಮಾಡಲಾಗಿದೋ ಆ ಮರಗಳನ್ನೆಲ್ಲ ಕತ್ತರಿಸ್ತಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರತಕ್ಕಂಥದ್ದು. ಈ ಉತ್ತನಹಳ್ಳಿ ಮಾರಮ್ಮನ ದೇವಾಲಯವು ಕೂಡ ಒಂದು ಧಾರ್ಮಿಕ ಐತಿಹಾಸಿಕ ಹಿನ್ನೆಲೆ ಇರುವಂಥ ವಿಶೇಷವಾದ ದೇವಾಲಯವಾಗಿದ್ದು, ಈ ದೇವಾಲಯಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಮೈಸೂರಿಗೆ ಭೇಟಿ ನೀಡುವಂಥ ಭಕ್ತಾದಿಗಳು ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಿ ತದನಂತರ ಈ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಭೇಟಿ ನೀಡೋದು ಕೂಡ ನಾವು ಗಮನಿಸ್ತೀವಿ. ಆ ನಿಟ್ಟಿನಲ್ಲಿ ಇತಿಹಾಸ ಇರುವಂಥ ವಿಶೇಷವಾದ ಕ್ಷೇತ್ರ ಇದನ್ನು ಹೇಳಲಾಗುತ್ತೆ. ಚಾಮುಂಡೇಶ್ವರಿ ತಾಯಿಯನ್ನು ದೇವಿ ಎಂದು ಪೂಜೆ ಮಾಡಿದ್ರೆ ಈ ರಕ್ತ ಬೀಜಾಸುರನನ್ನು ಸಂಹರಿಸಿದಂಥ ಈ ಒಂದು ತಾಯಿಯನ್ನು ಉತ್ತನಹಳ್ಳಿ ಮಾರಮ್ಮ ಅಂತ ಪೂಜೆ ಮಾಡ್ತಾರೆ. ಇಲ್ಲಿ ಕೂಡ ಧಾರ್ಮಿಕವಾಗಿ ಹಬ್ಬ ಆಚರಣೆಗಳನ್ನು ಮಾಡೋದನ್ನು ಕೂಡ ನಾವು ಗಮನಿಸಿದ್ವಿ. ಗ್ರಾಮಸ್ಥರು ಹೇಳೋ ಪ್ರಕಾರ ಮರಗಳನ್ನು ಕಟಾವು ಮಾಡಲಿಕ್ಕೆ ನಾವು ಬಿಡೋದಿಲ್ಲ, ಮಾಡೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ರೆ, ಇನ್ನೊಂದು ಕಡೆ ಏನು ಮರಗಳನ್ನು ಕಟ್ ಮಾಡಲ್ಲ ಅಂತ ಆದಮೇಲೆ ಮಾರ್ಕ್ನ ಯಾಕೆ ಮಾಡಬೇಕಾಗಿತ್ತು? 0102 ಅನ್ನೋ ನಿಟ್ಟಿನಲ್ಲಿ 25 ಅಂಕಿಅಂಶಗಳಿರುವಂಥ ಮರಗಳನ್ನು ಒಟ್ಟು 25 ಮರಗಳಿಗೆ ಆ ರೀತಿ 25 ಮಾರ್ಕ್ಗಳನ್ನು ಹಾಕಿ ಯಾಕೆ ಇಡಬೇಕಾಗಿತ್ತು ಅನ್ನೋದು ಕೂಡ ಒಂದು ಅನುಮಾನ ಮೂಡಿಸುವಂಥ ಕಾರ್ಯ ನಮಗೆ ಉಂಟಾಗುತ್ತೆ. ಜೊತೆಗೆ ಈಗಾಗಲೇ ಕಾಮಗಾರಿ ಕೆಲಸ ಕೂಡ ಏನು ಅಚ್ಚುಕಟ್ಟಾಗಿ ನಡೀತಾ ಇದ್ದು, ರಸ್ತೆಯ ಅಗಲೀಕರಣಕ್ಕಾಗಿ ಇಲ್ಲಿದ್ದಂತಹ ಹಳೆ ರೋಡ್ನೆಲ್ಲ ಬಗೆದು ಮಣ್ಣನ್ನು ಹಾಕಿ ಸಮತಟ್ಟಾದ ಪ್ರದೇಶವನ್ನು ಮಾಡಿ ಏನು 1 ಕಿಲೋಮೀಟರ್ ಉದ್ದಗಲಕ್ಕೂ ಕೂಡ ತಾರನ್ನು ಹಾಕಿಸಿ ವಿಶೇಷವಾಗಿ ರೋಡನ್ನು ತಯಾರು ಮಾಡ್ತಾ ಇರತಕ್ಕಂಥದ್ದು ಬರುವಂಥ ಭಕ್ತಾದಿಗಳಿಗೆ ಮತ್ತು ಇಲ್ಲಿ ಭೇಟಿ ನೀಡುವಂಥ ಪ್ರವಾಸಿಗರಿಗೆ ಅನುಗುಣವಾಗಿ ವಿಶೇಷವಾಗಿ ರೋಡು ಚೆನ್ನಾಗಿ ಕಾಣಲಿ ಮತ್ತು ಓಡಾಡೋದಕ್ಕೂ ಸುಗಮ ಸ್ಥಾನವಾಗಲಿ ಎಂಬಂತೆ ಈಗಾಗಲೇ ಕಾಮಗಾರಿ ಕೂಡ ನಡೀತಾ ಇರತಕ್ಕಂಥದ್ದು. ಅದೇನೇ ಇರಲಿ, ಇತ್ತೀಚೆಗೆ ಗಮನಿಸಿದಾಗೆ SP ಸರ್ಕಲ್ನ ಏನು ಭಾಗ ಏನಿದೆ ಒಂದು ರಸ್ತೆ, ಆ ರಸ್ತೆಯ 40 ಮರಗಳು ನೆಲಕ್ಕುರುಳಿದೆ. ಅದೇ ನಿಟ್ಟಲ್ಲಿ ಇಲ್ಲೂ ಉರುಳುತ್ತಾ ಅನ್ನೋದು ಕಾದು ನೋಡಬೇಕಾಗಿದೆ. ಮೈಸೂರಿಗರಾಗಲಿ ಅಥವಾ ಹೊರಗಡೆಯಿಂದ ಬಂದವರಾಗಲಿ, ಕಾಂಟ್ರಾಕ್ಟರ್ಲಾಗಲಿ, ಗೌರ್ಮೆಂಟ್ನ ಅರಣ್ಯಾಧಿಕಾರಿಗಳಾಗಲಿ ಎಲ್ಲರೂ ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕು. ಮರಗಳನ್ನು ಕತ್ತರಿಸುವಂಥ ಕೆಲಸಕ್ಕೆ ನೀರೆಳಿಬೇಕು. ಯಾಕಂದರೆ ಮರಗಳಿಂದನೇ ಹಸಿರು ವಾತಾವರಣ ಮೈಸೂರಿನಲ್ಲಿ ಒಂದು ಹೆರಿಟೇಜ್ ಸಿಟಿ ಅನ್ನೋ ಒಂದು ವಿಶೇಷವಾದ ಸ್ಥಾನ ಪಡ್ಕೊಂಡಿರೋದು ಅಂತ ಹೇಳ್ತಾ, ಜೊತೆಗೆ ಇನ್ನು ಉಳಿದಿರೋದೇ ಕೆಲವೇ ಸ್ಥಳಗಳಲ್ಲಿ ಮರಗಳು. ಯಾಕಂದರೆ ಕಮಿಷನರ್ ಆಫೀಸ್ ಇರ್ಬೋದು ಅಥವಾ ಸಂಗೊಳ್ಳಿ ರಾಯಣ್ಣ ಮತ್ತು ಅಲ್ಲಿಂದ ಮುಂದೆ ಹೋಗುವಂಥ ಏನು ಕಮಾನ್ ಗೇಟ್ ಇರ್ಬೋದು, ಅಲ್ಲಿ ಗಂಟ ಇರುವಂಥ ರಸ್ತೆ ಆಗಿರ್ಬೋದು. ಈ ಕಡೆ ಬಂದರೆ ಒಂದು ಕುಕ್ರಳ್ಳಿ ಕೆರೆಯ ಒಂದು ಹಿಂಭಾಗದಿಂದ ಹಿಡಿದು ಅಲ್ಲಿಂದ ಸಿಗ್ನಲ್ವರೆಗೂ ಇರುವಂಥ ನೆರಳು ನೀಡೋ ಮರಗಳು ಮಾತ್ರ ಮೈಸೂರಿನಲ್ಲಿ ಅತಿ ಹೆಚ್ಚು ನೆರಳನ್ನು ನೀಡುವಂಥ ಮರಗಳಿರೋದು. ಅಂತಹ ಮರಗಳನ್ನು ಮತ್ತು ಈಗ ಇಲ್ಲಿರುವಂಥ ಮರಗಳನ್ನು ಕತ್ತರಿಸ್ತಾ ಹೋದರೆ ಮೈಸೂರು ಪರಿಪೂರ್ಣವಾಗಿ ಬೋಳು ಬೋಳಾದಂಥ ಪರಿಸ್ಥಿತಿ ಉಂಟಾಗ್ಬಿಡುತ್ತೆ ಅಂತ ಹೇಳ್ತಾ ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.
ಇಲ್ಲ ಸರ್, ಮರಗಳು ಯಾವುದನ್ನು ತೆಗಿತಾ ಇಲ್ಲ. ಒಂದೆರಡು ಸಣ್ಣ ಪುಟ್ಟ ಗಿಡಗಳು ಒಂದು ಸ್ವಲ್ಪ ರಸ್ತೆಗೆ ಮಧ್ಯಕ್ಕೆ ಬರ್ತಾ ಇದೆ. ಆ 2-3 ಗಿಡಗಳನ್ನ ಹೊರತುಪಡಿಸಿ ಎಲ್ಲ ಮರನ ಉಳಿಸಿ ರಸ್ತೆನ ಕಾಮಗಾರಿನ ಅಗಲೀಕರಣ ಮಾಡೋದಕ್ಕೆ PWD ಲೋಕೋಪಯೋಗಿ ಇಲಾಖೆಯಿಂದ ಕಾಮಗಾರಿ ಕೈಗೊಂಡಿದ್ದಾರೆ ಸರ್.
ಸರ್, ಈಗ ಚಾಮುಂಡಿ ಬೆಟ್ಟಕ್ಕೆ ಯಾರ್ಯಾರು ಭೇಟಿ ನೀಡ್ತಾರೋ ಪ್ರವಾಸಿಗರು, ಭಕ್ತಾದಿಗಳು ಬೆಟ್ಟದ ದೇವಸ್ಥಾನ ನೋಡ್ಕೊಂಡು ಬಂದ ತಕ್ಷಣ ಫಸ್ಟ್ ಈ ದೇವಸ್ಥಾನಕ್ಕೆ ಬರ್ತಾರೆ ಅನ್ನೋದು
ಒಂದು ಇತಿಹಾಸ ಸರ್. ಹೌದು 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 ಹೌದು.
ನೀವು ನೋಡಿದ ಪ್ರಕಾರ ಹೇಗೆ ತೊಂದರೆ ಆಗ್ತಾ ಇತ್ತು ಅಂದ್ರೆ ಇಲ್ಲಿ ಬರೋ ಜನ,
ಇಲ್ಲಿ ಬರೋಂಥ ಜನಗಳು ಎಷ್ಟೋ ಬಾರಿ ರಸ್ತೆ ಕಿರಿದಾಗಿ ಅಪಘಾತಗಳಾಗಿ ಎಷ್ಟೋ ಜನ ಭಾಳ ಸಾವು ನೋವು ಎಲ್ಲ ಆಗಿದೆ ಸರ್. ಸಾವು ನೋವೆಲ್ಲ ಆದಾಗ ನಾವೇನು ಮಾಡಿದ್ವಿ, ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ವರ್ಣ ಕ್ಷೇತ್ರದವ್ರು ಆದ್ದರಿಂದ ಅವ್ರಿಗೆ ಊರ ಕಡೆಯಿಂದ ಒಂದು ಮನವಿ ಕೊಟ್ಟು ಈ ಥರ ನಮಗೆ ಒಂದು ಚತುರ್ಪಥ ರಸ್ತೆ ಬೇಕು, ನಮ್ಗೆ ಅವಶ್ಯಕತೆ ಇದೆ ಅಂತ ಮುಖ್ಯಮಂತ್ರಿಗಳು ಅದನ್ನು ಸ್ಪಂದಿಸಿ ನಮಗೆ ಈ ಕಾಮಗಾರಿನ ಮಂಜೂರು ಮಾಡಿಕೊಟ್ರು ಸರ್. ಮಂಜೂರು ಮಾಡಿಕೊಟ್ಟು ಈಗ ಕಾಮಗಾರಿ ಪ್ರಾರಂಭ ಆಗಿದೆ.
ಇದನ್ನು ಶಂಕುಸ್ಥಾಪನೆನ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಬಂದು ಶಂಕುಸ್ಥಾಪನೆ ಮಾಡಿ ಕಾಮಗಾರಿಗೆ ಚಾಲನೆ ಕೊಟ್ಟರು. ಅದರಂತೆ ಈಗ ಕಾಮಗಾರಿ ನಡೀತಾ ಇದೆ. ಇಲ್ಲಿ ಯಾವುದೇ ವಿಧವಾದಂಥ 70 ವರ್ಷದ ಮರ ಆಗ್ಬೋದು, ಯಾವುದೇ ಆಗಲಿ, ಯಾವುದೇ ಮರವನ್ನು ಕಟಾವು ಮಾಡಲ್ಲ ಸರ್. ಇಲ್ಲಿ ಉಳಿದಿರೋದೇನು ಅಂದರೆ ಸಣ್ಣ ಪುಟ್ಟದ ಒಂದು 3-4 ಗಿಡಗಳು ಹೋಗುತ್ತೆ, ಆ ರಸ್ತೆಗೆ ಅಡ್ಡ ಇರೋದು. ಇನ್ನು ಉಳಿದಂಥ ಮರನ ಉಳಿಸಿ ರಸ್ತೆನ ಅಗಲೀಕರಣ ಮಾಡೋದಕ್ಕೆ ಇವರು PWD ಅನುವು ಮಾಡ್ಕೊಂಡು ಕೆಲಸನ ಪ್ರಾರಂಭ ಮಾಡಿದ್ದಾರೆ ಸರ್.
ಸರ್, ಇದನ್ನು ಹೊರತುಪಡಿಸಿ ರಸ್ತೆ ಏನೋ ಒತ್ತುವರಿ ನಡೀತಾ ಇದೆ ಅನ್ನೋ ಮಾತುಕತೆ ಚರ್ಚೆ ಆಗ್ತಾ ಇದೆ.
ಅದನ್ನು ಸ್ವಲ್ಪ ಏನಾಗಿದೆ ಅಂದರೆ, ಈಗ ಸರ್ಕಾರಿ ಜಾಗನ ಖಾಸಗಿ ವ್ಯಕ್ತಿಗಳು ಒತ್ತುವರಿ ಮಾಡ್ಕೊಂಡು ಒಂದು ಕಾಂಪೌಂಡ್ ನಿರ್ಮಾಣ ಮಾಡ್ತೀನಿ ಅಂತ ಒಂದು ಮಾಹಿತಿ ಇತ್ತು. ಅದಕ್ಕೆ ನಾವು ತಾಲೂಕು ಆಡಳಿತಕ್ಕೆ ಹೋಗಿ ಮಾಹಿತಿ ಕೊಟ್ಟು ತಾಲೂಕು ತಹಸೀಲ್ದಾರ್ ಈಗ ಬರ್ತೀನಿ ಅಂತ ಹೇಳಿದರೆ ಅವ್ರನ್ನ ನಾವು ಗ್ರಾಮಸ್ಥರೆಲ್ಲ ಅವ್ರನ್ನ ಕಾಯೋದಕ್ಕೆ ನಿಂತಿದ್ದೀವಿ ಸರ್.
ಸರ್, ಖಂಡಿತ ಇಲ್ಲ. ನಮ್ಮ ಸ್ನೇಹಿತರಾದ ಶಿವರಾಮ್ ಅವರು ಮಾತಾಡೋದ ಪ್ರಕಾರ ಸಣ್ಣದು ಮಧ್ಯ ಮಧ್ಯ ಜನಗಳಿಗೆ ಅಡೆತಡೆ ಆಗೋಂಥದ್ದು ಮಾತ್ರ ತೆಗಿಯೋದು, ಸೈಡಲ್ಲಿರೋ ಮರ ಯಾವುದೂ ತೆಗಿಯಲ್ಲ. ಅದಕ್ಕೆ ನಾವು ವಿರೋಧನೆ ಮಾಡ್ತೀವಿ, ಸೈಡಲ್ಲಿರೋ ಮರನ ತೆಗಿಯೋಕ್ಕೆ ಬಿಡಲ್ಲ. ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ನಾವು ಮಾಡ್ತಾ ಇರೋದು. ಇಲ್ಲಿ ಯಾರು ಒಬ್ಬರದು ಈ ಥರ ದೃಷ್ಟಿಯಿಂದ ಮಾಡ್ತಾ ಇಲ್ಲ. ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ, ಅದರಿಂದ ಸಾರ್ವಜನಿಕರಿಗೆ ಪ್ರವಾಸದ ಜನಗಳಿಗೆ ಅನುಕೂಲ ಆಗಲಿ ಅಂತ ಮಾಡ್ತಾಯಿದ್ದೀವಿ.
ಸರ್,
ಸರ್ಕಾರದಿಂದ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಅದರಿಂದ ಕೆಲಸ ಮಾಡಿಸ್ತಾರೆ. ಅದಕ್ಕೆ ಯಾರು ಬಂದು ಅದು ಮಾಡ್ತಾರೆ ಇದು ಮಾಡ್ತಾರೆ, ಇವೆಲ್ಲ ಬೋಗಸ್ಸು, ಇದು ಸುಮ್ಮನೆ ಸಮಸ್ಯೆ ತಂದು ಒಡ್ಡೋಕ್ಕೆ ಮಾಡ್ತಾಯಿದ್ದಾರೆ. ಇಲ್ಲಿ ಯಾವುದೇ ಥರ ಸಮಸ್ಯೆ ಇಲ್ಲ. ಈಗ ಅಕ್ಕಪಕ್ಕದವರು ಅಷ್ಟೇ ಎಲ್ಲ ಖುಷಿಯಾಗಿ ಒಪ್ಕೊಂಡಿದ್ದಾರೆ. ಸಾರ್ವಜನಿಕ ಸರ್ಕಾರಿ ಜಾಗ ಏನಿದೆ ಅದರಲ್ಲಿ ಮಾಡ್ತಾಯಿದ್ದಾರೆ, ಬೇರೆ ಯಾರಿಗೂ ತೊಂದರೆ ಕೊಡೋಕ್ಕೆ ಹೋಗಿಲ್ಲ.
ನೀವು ಕಂಡಂಗೆ ಈ ಇತಿಹಾಸ ದೊಡ್ಡದಾಗಿದೆ ಅಂದ್ರೆ ಐತಿಹಾಸಿಕ ಸ್ಥಳ ಅಂತ
ಖಂಡಿತ ಸರ್, ಖಂಡಿತ ಸರ್.
ಐತಿಹಾಸಿಕ ಸ್ಥಳ ಇದು.
ಜನ ಹೇಗ್ ಬರ್ತಿದ್ರು, ಏನ್ ತೊಂದರೆ ಆಗ್ತಿತ್ತು ಅವ್ರು ಬರ್ತಿದಾಗ?
ಸರ್, ಬಂದಾಗ ಟ್ರಾಫಿಕ್ ಜಾಮ್ ಆಗುತ್ತೆ, ಒಂದು ಗಾಡಿ ಹೋದರೆ ಒಂದು ಗಾಡಿ ಇನ್ನೊಂದು ಗಾಡಿ ಜಾಮ್ ಆಗುತ್ತೆ. ಈಗ ಒಂದು ಗಾಡಿ ಬಂದರೆ ಇನ್ನೊಂದು ಗಾಡಿ ಹೋಗೋಕ್ಕಾಯ್ತಿಲ್ಲ, ಚಿಕ್ಕದು ರಸ್ತೆ ಇದ್ದಿದ್ದು. ಈಗ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮನಸ್ಸು ಮಾಡಿ ಇಲ್ಲಿವರೆಗೆ ದೊಡ್ಡದು ಮಾಡೋಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಯಾರಿಗೂ ಏನೂ ತೊಂದರೆ ಕೊಡಬೇಕು ಅಂತ ಯಾರೂ ಉದ್ದೇಶದಿಂದ ಮಾಡ್ತಾಯಿಲ್ಲ ಸರ್.
ಓಕೆ, ಇನ್ನೊಂದು ವಿಷಯ ಸರ್, ಏನು ಜಾಗ ಒತ್ತುವರಿ ಆಗ್ತಾ ಇದೆ ಅಂತ ಬೆಳಗ್ಗೆ ಮಾತಿನ ಚಕಮಕಿ ನಡೀತಾ ಇತ್ತು ಈಗ ತಾನೆ, ಏನ್ ಹೇಳ್ತೀರಾ?
ಅದೇ ಸರ್, ಇವರು ನಮ್ಮ ಸರ್ಕಾರದವರು ಅವರು ಬಂದು ಸರ್ವೇಯರು ಅಳತೆ ಮಾಡಿ ಮಾರ್ಕ್ ಮಾಡಿ ಕೊಡೋಗಿದ್ದಾರೆ. ಇವ್ರು ಯಾರೋ ಖಾಸಗಿ ಜಮೀನು ಜಾಗದವರು ಒಂಚೂರು ಮೇಲ್ಗಡೆ ಮುಂದಕ್ಕೆ ಬಂದಿದ್ದಾರೆ. ಅದನ್ನು ನಾವು ನಮ್ಮ ತಹಸೀಲ್ದಾರ್ ಸಾಹೇಬ್ರ ಗಮನಕ್ಕೆ ತಂದಿದ್ದೀವಿ.
ಓಕೆ,
ಅವ್ರು ಬಂದು ಈಗ ಸ್ಥಳ ಪರಿಶೀಲನೆ ಮಾಡಿ ಏನು ಕಾನೂನು ಪರವಾಗಿ ಏನು ಮಾಡಬೇಕು ಅದನ್ನು ಮಾಡ್ತಾಯಿದ್ದಾರೆ ಸರ್.
ತಮ್ಮ ಹೆಸರು ಮತ್ತೆ ನೀವು ಗ್ರಾಮ?
ಲಿಂಗರಾಜು ಅಂತ ಉತ್ನಳ್ಳಿಯವರೇ, ಉತ್ನಳ್ಳಿ ಗ್ರಾಮಸ್ಥರು.
ಓಕೆ, ಎಷ್ಟು ವರ್ಷದಿಂದ ಇದ್ದೀರಂತ?
ನಾವು ಹುಟ್ಟಿ ಬೆಳೆದಿರೋದು ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವು ಇದೇ ಊರಲ್ಲಿರೋದು.
Okay
ನಾವೇ RTC ಓಡ್ರು.
okay
RTC ಇಲ್ಲದವರೆಲ್ಲ ಬಂದ್ಬಿಟ್ಟು ಏನೇನೋ ಅದಾಗುತ್ತೆ ಇದಾಗುತ್ತೆ ಅಂತ ಸುಮ್ಮನೆ ಸುಳ್ಳು ಸುದ್ದಿ ಹಬ್ಬಿಸ್ತಾರೆ. ನಾವು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಲ್ಲ. ನಮ್ಮ ಹೆಸರಲ್ಲಿ RTC ಇದೆ, ಬೇಕಾದ್ರೆ ತೆಗೆದು ನೋಡಿ.
okay, thank you, thank you.
Thank you sir.
ಮತ್ತೆ ಕೆಲಸ ತೊಂದರೆ ಕೊಡ್ಬೇಡಿ ಹೇಳ್ತಾ ಇದ್ದಾರೆ, ಕೆಲಸ ತೊಂದರೆ ಕೊಡಬೇಡಿ.
ಮಾಡಿ ಮಾಡಿದ್ಮೇಲೆ ನಿಮ್ಮನ್ನ ನಾವ್ ಏನ್ ಮಾಡ್ಬೇಕು ಮಾಡ್ತೀವಿ ಅಷ್ಟೇ. ಹಂಗ್ ಮಾಡ್ಲೇಬೇಡ್ರಿ ನೀವು.
ಖಂಡಿತವಾಗಿ ಸರ್, ಸರ್ಕಾರಿ ಜಮೀನು ಸಂರಕ್ಷಣೆ ಮಾಡಕ್ಕೆ ಇರೋದು.
ಅಯ್ಯೋ, ನಮ್ಗೆ ಯಾಕೆ ಬೇಕು ಸ್ವಾಮಿ ಅದು?
ಹೌದು, ನಾವು ಅಳತೆ ಮಾಡಿ ಜಾಗ ಬರುತ್ತೆ.
ಬೇರೆ ನಮಗ್ ಗೊತ್ತಿಲ್ವಾ ಅದು?
ಮತ್ತೆ ಸರ್ಕಾರಿ ರಸ್ತೆಗೆ ನೀವು ಕಲ್ಲು ಹಾಕಬಿಟ್ರೆ, ಹೌದು ಸರ್, ಈಗ ಅಳತೆ ಮಾಡ್ತಿರೋ ಜಾಗ ನೀವು ಬಂದ್ಬಿಟ್ಟು ಇಲ್ಲಿಗೆ ಬಂದ್ಬಿಡುತ್ತೆ ಸರ್.
ಕಾನೂನು ವಿರೋಧಿ ಕೆಲಸ ನಾವ್ಯಾಕೆ ಮಾಡೋಣ ಹೇಳಿ? ನೀವು ಅನ್ನೆಸೆಸರಿ ಅವೆಲ್ಲ ಮಾತಾಡ್ಬಿಡಿ ಸರ್.
ದಯವಿಟ್ಟು ನೀವು ಮಾತಾಡ್ತಿರೋದು ಸರ್ಕಾರಿ ಜಮೀನ್ ಒಳಗಡೆ ಬಂದು ಕಲ್ಲು ಹಾಕೊಂಡಿರೋದೇ ತಪ್ಪು ಸರ್.
ಇಲ್ವೇ ಇಲ್ಲ ಅದು. ನಮ್ಮ ಹತ್ರ ದಾಖಲಾತಿ ಇದೆ. ಎಲ್ಲಿ ನಾವ್ಯಾಕೆ ಸರ್ ಸರ್ಕಾರಿ ಜಾಗಕ್ಕೆ ಬರೋಣ?
ಇಲ್ಲೇನ್ ಕಲ್ಲು ಹಾಕ್ಸಿದ್ರಿ? ಕಲ್ಲು ಹೆಂಗ್ ಹಾಕಿದ್ರಿ ಮತ್ತೆ ಅದನ್ನ?
ಯಾಕೆ ಹಾಕಿದ್ರೆ ನಮ್ ಜಾಗದಲ್ಲಿ ಬರ್ತಿತ್ತು ಹಾಕಿದ್ವಿ.
ನಿಮ್ ಜಾಗ ಬರಲ್ವಲ್ಲ, ಅದು ಬರಲ್ವಲ್ಲ, ಬರಲ್ಲ.
ಬರಲ್ಲ
ಸ್ವಾಮಿ ಮಾತಾಡ್ಬೇಡಿ ಅಂತ ಹೇಳಕ್ಕಾಗಲ್ಲ. ನೀವು ಮಾತಾಡ್ಬೇಡಿ ಅಂತ ಯಾಕೆ ಹೇಳ್ತೀರಾ? ನೀವು ಮಾತಾಡ್ಬೇಡಿ ಅಂತ ಯಾಕೆ ಹೇಳ್ತೀರಾ? ಸಾರ್ವಜನಿಕರೆಲ್ಲ ಮಾತಾಡಕ್ಕೆ ಮಾತಾಡ್ಬೇಡಿ ಅಂತ ಹೇಳಕ್ ಹೇಳ್ಬೇಡಿ. ನೀವು ಮಾತಾಡ್ಬೇಡಿ ಅಂತ ಹೇಳ್ಬೇಡಿ. ಇದು ಸಾರ್ವಜನಿಕ 8 ಮೀಟರ್ ಬಿಟ್ಟು ನೀವು ಮಾಡ್ಕೋಬೇಕು, ಮಾಡಿ.
ಏನ್ ಮಾಡಿ?
ಹೆಂಗ್ ಉಳೋದಲ್ಲ ಹಂಗ್ ಮಾಡ್ಕೊಟ್ರು.
ಮೊದಲೇ ಒಂದು ಕಂಡೀಷನ್ ಹಾಕಿರ್ತಾರೆ.
ಕೊಡಿ, ಬನ್ನಿ, ನಾವು ರೆಕಾರ್ಡ್ ಕೊಡ್ತೀವಿ, ಬನ್ನಿ ನಾವು. ಅಲ್ಲ, ಸಾರ್ವಜನಿಕ ಕೆಲಸಕ್ಕೆ ಮಾತಾಡ್ಬೇಡಿ ಅಂತ ಯಾರು ಹೇಳ್ಬೇಡಿ. ನೀವು ಮಾತಾಡ್ತಾ ಇದ್ರೆ ನಾವು ಮಾತಾಡ್ತೀವಿ.
ನಾವು ಮಾತಾಡ್ಬೇಡಿ ಅಂತ ಹೇಳ್ತಾ ಇಲ್ಲ ಸ್ವಾಮಿ.
ಮತ್ತೆ ನಿಮ್ ಜಾಗ
ಜಾಗ ನಾನು ಇಟ್ಕೊಂಡಿದ್ದೀನಿ ಅಷ್ಟೇ.
ನಾವು ನಾವು ಸರ್ಕಾರ, ಒಂದ್ ನಿಮಿಷ, ಸರ್ಕಾರದವ್ರು ಹೇಳಿರೋದೇ ಇದು ಮಾತು.
ಇರಿ, ಆಯ್ತು, ಮಾಡ.
ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಯಾರು ದುಡ್ಡು ಕೊಟ್ಟು ತಗೊಂಡಿರೋದೇ ಪ್ರೈವೇಟ್ ಜಾಗಕ್ಕೆ ಒಂದ್ ಇಂಚು ಜಾಗನ ತಗೋಬೇಡಿ. ಸರ್ಕಾರಿ ಜಾಗ ಏನಿದೆ ಅದಷ್ಟೇ ಮಾಡಿ, ಅದನ್ನೇ ನಾವು ಹೇಳಿರೋದು.
ಹೌದಲ್ವಾ? ನಾವು ಆಯ್ತು, ಈಗ ನಾವೇನ್ ಹೇಳ್ತಾ ಇದೀವಿ ಗೊತ್ತಾ?
ಮತ್ತೆ ನೀವು ತಗೊಂಬಂದು ಇಲ್ಲಿಗೆ ನಿನ್ನೆ ಮನೆ ಇಲ್ಲ ಇವತ್ತು ನಾಳೆ ಕಲ್ಲು ಇಟ್ಬಿಟ್ಟಿದ್ರೆ ನಾಳೆ ಕಾಂಪೌಂಡ್ ಹಾಕ್ತೀರಾ?
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ. ನಾನು ಹೇಳೋದು ಫಸ್ಟ್ ಕೇಳೋಣ. ಈಗ ನನ್ನ ಜಾಗ ಎಷ್ಟಿದೆ?
ನೋಡಿ ಸರ್, ನಿಮ್ ಜಾಗ ನೀವು ತಗೊಳ್ಳಿ.
ಅಲ್ಲಲ್ಲ, ನನ್ನ ಜಾಗ ಎಷ್ಟಿದೆ ಅಷ್ಟೇ ನಾನು ಮಾಡೋದೀಗ.
ಈಗ ಮಾಡ್ರೆ ತಪ್ಪು ಅದು. ಸರ್ಕಾರದಲ್ಲಿ ಕೊಟ್ರು ಮತ್ತೆ
ಅದೇ ನಾವು ಮಾಡೋದು, ಚರ್ಚೆ ಮಾಡೋದು ಬೇಡ.
ಈಗ ಸರ್ಕಾರ ಬಂದು ಸರ್ಕಾರಿ ಸರ್ಕಾರ ಬಂದು ಮಾಡಿದ್ರಲ್ಲ
ಆಯ್ತು, ಮಾಡೋಣ ಇರಿ, ಎಲ್ಲ ಒಂದೊಂದಾಗ ಒಂದೊಂದಾಗ ನಿಧಾನಕ್ಕೆ ಮಾಡೋಣ.
ಮತ್ತೆ.
ಅಂದ್ರೆ ಈಗ ಸರ್ಕಾರಿ ಜಾಗನೇ ಅಂತಂದ್ರೆ ಮಾಡೋಣ ಇರಿ, ಮಾಡೋ ಎಲ್ಲದಕ್ಕೂ ನೀವು ನಾವು ದಾಖಲಾತಿ ಕೊಡ್ತೀವಿ, ಅವರು ದಾಖಲಾತಿ ಕೊಡ್ಲಿ. ಕಾನೂನು ಹೆಂಗಿದೆ ಹಂಗ್ ಮಾಡ್ಲಿ. ಅಲ್ಲ, ಕಾನೂನು ಹೆಂಗಿದೆ ಹಂಗೆ ಇರ್ಲಿ ಬಿಡಿ.
ಸರ್ಕಾರನ ನೀವು ಸರ್ಕಾರ ದಾಖಲಾತಿ ಕೇಳ್ಕೊಳ್ಳಿ ನೀವು.
ಕಾನೂನು ಪ್ರಕಾರ ಹೋಗೋಣ, ಯಾರೇ ಮಾಡಿದ್ರು ಸರಿನಾ? ಕಾನೂನು ಪ್ರಕಾರ ಮಾಡೋಣ.
ಅಲ್ಲ, ನೀವು ನಿನ್ನೆ ಮೊನ್ನೆ ಏನು ಇರ್ಲಿಲ್ಲ, ಇವತ್ತಾಗ್ಲೇ ಏಕಾಏಕಿ ಕಲ್ಲು ಇಟ್ಕೊಂಡ್ಬಿಟ್ರೆ ನೀವು. ನಿಮ್ ಜಾಗ ಎಲ್ಲ, ನಿಮ್ ಜಾಗ ತೋರ್ಸಿ, ಈಗ ತೋರ್ಸಿ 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 ತೋರ್ಸಿ.